ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರದ ಮಾಸ್ಟರ್ ಪ್ಲಾನ್ ಬಗ್ಗೆ ಜೀರ್ಣೋದ್ಧಾರ ಅಭಿವೃದ್ಧಿ ಸಮಿತಿಯ ಮೊದಲ ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಈಗಾಗಲೇ ಉದ್ಯಮಿಗಳಿಂದ 13.75 ಕೋಟಿ ರೂಪಾಯಿ ದೇಣಿಗೆಯ ವಾಗ್ದಾನವಾಗಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಹೇಳಿದರು. ದೇವಾಲಯದ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿಯ ಕುರಿತು 25 ಮಂದಿ ಪ್ರಮುಖರನ್ನ ಒಳಗೊಂಡ ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡಿ ದೇವಾಲಯದ ಕಚೇರಿ ಸಭಾಂಗಣದಲ್ಲಿ ಅಕ್ಟೋಬರ್ 25ರಂದು ಸಂಜೆ ನಡೆದ ಪ್ರಥಮ ಸಭೆಯ ಕೊನೆಯಲ್ಲಿ ಅವರು ಪತ್ರಿಕಾ ಮಾಧ್ಯಮದವರ ಜೊತೆ ಮಾತನಾಡಿದರು. ಈಗಾಗಲೇ ವಾಗ್ದಾನ ಬಂದಿದೆ. ಸುಮಾರು 60 ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ನಡೆಯಲಿದೆ. ಇದರಲ್ಲಿ ಸರ್ಕಾರದಿಂದ 11 ಕೋಟಿ ಪ್ರತ್ಯೇಕ ಬರಲಿದೆ. ಮುಂದಿನ 2 ವರ್ಷದಲ್ಲಿ ದೇವಸ್ಥಾನದ ಪೂರ್ಣ ಜೀರ್ಣೋದ್ಧಾರ ಆಗಲಿದೆ ಎಂದು ತಿಳಿಸಿದರು. ಮಹಾಲಿಂಗೇಶ್ವರನಿಗೆ ಸೇರಿದ ಜಾಗ ಯಾವುದೆಲ್ಲ ಇದೆಯೋ ಅದೆಲ್ಲವೂ ಮಹಾಲಿಂಗೇಶ್ವರನಿಗೆ ಸೇರಬೇಕೆಂಬುದು ನಮ್ಮ ಆಶಯವಾಗಿತ್ತು. ಸುಮಾರು 60%ರಷ್ಟು ಈ ಕೆಲಸ ಆಗಿದೆ. ಕುಟುಂಬ ಸಮೇತ ಸ್ಥಳದಲ್ಲಿ ವಾಸ್ತವ್ಯ ಇರುವವರಿಗೆ ಸಮಯ ಅವಕಾಶ ನೀಡಲಾಗಿದೆ. ಮುಂದಿನ ದಿನ ಅವರನ್ನ ತೆರವು ಮಾಡಲಾಗುವುದು. ಇನ್ನು ದೇವಾಲಯದ ಮಾಸ್ಟರ್ ಪ್ಲಾನ್ ನಂತೆ ಕೆಲಸ ಕಾರ್ಯ ಕೂಡ ಆಗಬೇಕು. ಎಲ್ಲಾ ಪಕ್ಷದವರನ್ನ, ಜಿಲ್ಲಾ ಉದ್ಯಮಿಗಳನ್ನ ಸೇರಿಸಿಕೊಂಡು ಒಂದು ವ್ಯವಸ್ಥಿತವಾಗಿ ಜೀರ್ಣೋದ್ಧಾರ ಸಮಿತಿ ರಚನೆ ಮಾಡಿ ಒಂದು ಸಭೆಯನ್ನ ಮಾಡಿದ್ದೇವೆ. ಸಭೆಯಲ್ಲಿ ನಾವು 10 ಕೋಟಿ ರೂಪಾಯಿ ವಾಗ್ದಾನದ ನಿರೀಕ್ಷೆಯಲ್ಲಿದ್ದೆವು. ಆದರೆ ಊರಿನ ಉದ್ಯಮಿಗಳಿಂದ 13.75 ಕೋಟಿ ರೂಪಾಯಿಗಳ ವಾಗ್ದಾನ ಲಭಿಸಿದೆ. ಇದರಿಂದ ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಇದೆ ಎಂಬುದು ತಿಳಿಯಬಹುದು. ಸರ್ಕಾರದಿಂದ ಸುಮಾರು 11 ಕೋಟಿ ರೂಪಾಯಿ ಮಂಜೂರಾಗಿದೆ. ಇನ್ನು ಜೀರ್ಣೋದ್ಧಾರ ಸಮಿತಿ ಗೌರವಾಧ್ಯಕ್ಷರಾಗಿ ಖ್ಯಾತ ಉದ್ಯಮಿಗಳಾದ ಬಂಜಾರ ಪ್ರಕಾಶ್ ಶೆಟ್ಟಿ, ಸದಾಶಿವ ಶೆಟ್ಟಿ ಕನ್ಯಾನ, ಬಿಂದು ಸಂಸ್ಥೆಯ ಅಧ್ಯಕ್ಷ ಸತ್ಯಶಂಕರ್, ಅಧ್ಯಕ್ಷರಾಗಿ ಶಾಸಕ ಅಶೋಕ್ ಕುಮಾರ್ ರೈ, ಪ್ರಧಾನ ಕಾರ್ಯದರ್ಶಿಯಾಗಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ಟ ಪಂಚಗುಡ್ಡೆ, ಆರ್ಥಿಕ ಸಮಿತಿಯ ಹೊರರಾಜ್ಯದ ಅಧ್ಯಕ್ಷರಾಗಿ ಕಾವು ಹೇಮನಾಥ್ ಶೆಟ್ಟಿ, ಕಟ್ಟಡ ಸಮಿತಿ ಅಧ್ಯಕ್ಷರಾಗಿ ಸಂತೋಷ್ ಕುಮಾರ್ ರೈ ನಲೀಲು, ಕಾರ್ಯಾಧ್ಯಕ್ಷರಾಗಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಸದಸ್ಯ ವಿನಯ್ ಸುವರ್ಣ, ಇನ್ನು ಒಂದಷ್ಟು ಸಮಿತಿಗಳನ್ನು ಕೂಡ ರಚನೆ ಮಾಡಲಾಗಿದೆ.
ಅದನ್ನು ಈ ಸಮಿತಿ ಮುಂದುವರಿಸ್ತಾ, ವಿಶೇಷವಾಗಿ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ರೈಯವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಿಂದೆ ಸಂಜೀವ ಮಠಂದೂರವರು ನಮಗೆ ಪೂರ್ಣ ಒಂದು ಸಹಕಾರ ಕೊಟ್ಟು ಈ ಒಂದು ಮಾಸ್ಟರ್ ಪ್ಲ್ಯಾನನ್ನು ಮಾಡುವ ಸಂದರ್ಭದಲ್ಲಿ ಸಹಕಾರ ನೀಡಿದರು. ಇವತ್ತು ಶಾಸಕರ ನೇತೃತ್ವದಲ್ಲಿ, ಅಶೋಕ್ ಕುಮಾರ್ ಅವರ ನೇತೃತ್ವದಲ್ಲಿ ಆದಂಥ ಈ ಸಭೆ ಅತ್ಯಂತ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ದೇವಸ್ಥಾನಕ್ಕೆ, ನಮ್ಮ ಪುತ್ತೂರಿಗೆ ಇತಿಹಾಸ 900 ವರ್ಷಗಳ ಇತಿಹಾಸ. ಇಲ್ಲಿ ನಾವೆಲ್ಲ ತೃಣ ಸಮಾನರು. ಮಹಾಲಿಂಗೇಶ್ವರನ ಸಂಕಲ್ಪ ಏನಿದೆ ಅದನ್ನು ನಾವು ಮುಂದೆ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿದೆ. ಈ ಒಂದು ಮಾಸ್ಟರ್ ಪ್ಲ್ಯಾನ್ ಏನಿದೆ, ಇದಕ್ಕೆ ಏನು ಹಿಂದೆ ಮುಂದೆ ಇದಕ್ಕೆ ಏನಾದ್ರು ಬೇಕಾದ್ದನ್ನು ಸಾರ್ವಜನಿಕರು ಮುಕ್ತವಾಗಿ ಬಂದು ಹೇಳಬೇಕು. ಅದನ್ನು ನಾವು ಮುಂದಿನ ದಿವಸಗಳಲ್ಲಿ ಚರ್ಚಿಸಲಿದ್ದೇವೆ ಅಂತ ಹೇಳೋದನ್ನು ಅಧ್ಯಕ್ಷರ ಪರವಾಗಿ ನಾನಿಲ್ಲಿ ಹೇಳ್ತಾ ಇದ್ದೇನೆ. ನಮ್ಮೆಲ್ಲರ ಹಾಗೂ ಮಾಧ್ಯಮ ಮಿತ್ರರ ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ಜೀರ್ಣೋದ್ಧಾರ ಸಮಿತಿಯ ಪ್ರಥಮ ಸಭೆಯಲ್ಲಿ ಇವತ್ತು ಕರೆದಿದ್ದೀವಿ. ಈ ಸಭೆಯಲ್ಲಿ ದೇವಸ್ಥಾನದ ಮಾಸ್ಟರ್ ಪ್ಲಾನ್ ಬಗ್ಗೆ ಚರ್ಚೆ ಮಾಡಿ ಒಂದಷ್ಟು ಕಮಿಟಿಗಳನ್ನು ಮಾಡಿದ್ದೇವೆ. ಈ ಸಭೆಯಲ್ಲಿ ಇವತ್ತು ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷರಾಗಿ ಬಂಜಾರ ಪ್ರಕಾಶ್ ಶೆಟ್ಟರು, ಕಲ್ಯಾಣ ಸದಾಶಿವ ಶೆಟ್ಟರು, ನಮ್ಮ ಬಿಂದು ಸಂಸ್ಥೆಯ ಸತ್ಯಶಂಕರ್ ಅವರು, ಹಾಗೆ ಅಧ್ಯಕ್ಷರಾಗಿ ನಾನು, ಪ್ರಧಾನ ಕಾರ್ಯದರ್ಶಿಯಾಗಿ ಪಂಜಿಗುಡ್ಡೆ ಈಶ್ವರ ಭಟ್ರವರು, ಆನಂತರ ಕಟ್ಟಡ ಸಮಿತಿಗಳು, ಆರ್ಥಿಕ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ಕೇಶವ ಪ್ರಸಾದ್ ಅವರು, ಹೊರ ರಾಜ್ಯಗಳ ಆರ್ಥಿಕ ಸಮಿತಿಯ ಅಧ್ಯಕ್ಷರಾಗಿ ಹೇಮನಾಥ್ ಶೆಟ್ಟಿ ಅವರು, ಕಟ್ಟಡ ಸಮಿತಿಯ ಅಧ್ಯಕ್ಷರಾಗಿ ಸಂತೋಷ್ ನವೀನ್ ಅವರು, ಕಾರ್ಯಾಧ್ಯಕ್ಷರಾಗಿ ವಿನಯ್ ಅವರು, ಒಂದಷ್ಟು ಸಮಿತಿಗಳನ್ನು ಮಾಡಿ ಇವತ್ತಿಗೆ ಸೇರಿರುವಂತಹ ಎಲ್ಲ ಪ್ರಮುಖರು, ಉದ್ಯಮಿಗಳು ಸೇರಿ ಸುಮಾರು 13 ಕೋಟಿ 75 ಲಕ್ಷ ರೂಪಾಯಿಗಳ ವಾಗ್ದಾನವನ್ನು ಇಲ್ಲಿ ಮಾಡುವಂತದ್ದಾಗಿದೆ. ಸುಮಾರು 60 ಕೋಟಿ ರೂಪಾಯಿಯಲ್ಲಿ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಮಾಡುವಂತಹ ಎಲ್ಲ ಯೋಜನೆಗಳನ್ನು ರೆಡಿ ಮಾಡಿದ್ದೇವೆ. ಮುಂದಿನ 2 ವರ್ಷದಲ್ಲಿ ಇದರಲ್ಲಿ ಸರ್ಕಾರದ 11 ಕೋಟಿ ರೂಪಾಯಿ ಸೇರಿ 2 ವರ್ಷದಲ್ಲಿ ಈ ದೇವಸ್ಥಾನದ ಪೂರ್ತಿ ಜೀರ್ಣೋದ್ಧಾರವನ್ನು ಮಾಡುವಂತಹ ಕೆಲಸವನ್ನು ಮಾಡುತ್ತೇವೆ.
ನಮ್ಮೆಲ್ಲರ ಒಂದು ಕನಸಿತ್ತು, ಮಹಾಲಿಂಗೇಶ್ವರ ದೇವಸ್ಥಾನದ ಜಾಗ ಯಾವುದೆಲ್ಲ ಇದೆ ಅದೆಲ್ಲ ಮಹಾಲಿಂಗೇಶ್ವರನ ಪರಿಧಿಗೆ ಬರಬೇಕು, ಮಹಾಲಿಂಗೇಶ್ವರನಿಗೆ ಸೇರಬೇಕು. ಬಹುಶಃ ಅದರಲ್ಲಿ ಒಂದು 60% ಆ ಕೆಲಸವನ್ನು ನಾವು ಮುಗಿಸಿದ್ದೇವೆ. ಈಗ ಇನ್ನು ಕೆಲವರು ಯಾರು ಕುಟುಂಬ ಸಮೇತರವಾಗಿ ಆ ಜಾಗದಲ್ಲಿ ವಾಸ ಆಗಿದ್ದಾರೆ, ಅವರಿಗೆ ಒಂದು ಸಮಯಾವಕಾಶವನ್ನು ಕೊಟ್ಟಿದ್ದೇವೆ. ಅದನ್ನು ಕೂಡ ಮುಂದಿನ ಹಂತದಲ್ಲಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಮಹಾಲಿಂಗೇಶ್ವರ ದೇವರ ಮಾಸ್ಟರ್ ಪ್ಲ್ಯಾನ್ ಮಾಡಬೇಕು ದೇವಸ್ಥಾನದ್ದು, ಅದರ ಪ್ರಕಾರ ಕೆಲಸಗಳು ಆಗಬೇಕು. ಈಗ ಮಾಸ್ಟರ್ ಪ್ಲ್ಯಾನ್ ಕೊನೆಯ ಹಂತಕ್ಕೆ ಸೇರಿದೆ. ಇವತ್ತು ಎಲ್ಲ ಪಕ್ಷಾತೀತವಾಗಿ ಎಲ್ಲ ಪಕ್ಷದವರನ್ನು ಸೇರಿಸಿಕೊಂಡು, ಪುತ್ತೂರಿನ ಎಲ್ಲ ಉದ್ಯಮಿಗಳನ್ನು ಸೇರಿಸಿಕೊಂಡು ಒಂದು ವ್ಯವಸ್ಥಿತವಾಗಿ ಒಂದು ಜೀರ್ಣೋದ್ಧಾರ ಸಮಿತಿಯನ್ನು ರಚಿಸಿ ಅವರನ್ನು ಕರೆದು ಇವತ್ತೊಂದು ಸಭೆಯನ್ನು ಮಾಡಿದ್ದೇವೆ. ನಮಗೆ ಅತ್ಯಂತ ಸಂತೋಷ ಆಗಿದೆ. ನಾವು ಸುಮಾರು 10 ಕೋಟಿ ರೂಪಾಯಿಯ ವಾಗ್ದಾನದ ಒಂದು ಆಲೋಚನೆಯಲ್ಲಿ ನಾವಿದ್ದೀವಿ. ಇವತ್ತು 13.75 ಕೋಟಿ ರೂಪಾಯಿಗಳ ವಾಗ್ದಾನ, ನಾವು ದುಡ್ಡು ಕೊಡ್ತೇನೆ ಅನ್ನುವ ವಾಗ್ದಾನವನ್ನು ನಮ್ಮ ಪುತ್ತೂರಿನ ಉದ್ಯಮಗಳು, ಅದೇ ಬಂಜಾರ ಪ್ರಕಾಶ್ ಶೆಟ್ಟರ್ಬೋದು, ಕನ್ಯಾನ ಸದಾಶಿವ ಶೆಟ್ಟರ್ಬೋದು, ನಮ್ಮ ಬಿಂದು ಸಂಸ್ಥೆಯವರು, ಇವರೆಲ್ಲ ಅವರವರ ವಾಗ್ದಾನವನ್ನು ಮಾಡಿ 13 ಕೋಟಿ 75 ಲಕ್ಷ ರೂಪಾಯಿ ವಾಗ್ದಾನ 2 ವರ್ಷದಲ್ಲಿ ಕೊಡುವಂಥ ಕೆಲಸವನ್ನು ಅವರು ವಾಗ್ದಾನವನ್ನು ಮಾಡಿದ್ದಾರೆ. ಅತ್ಯಂತ ಇದರಲ್ಲೇ ನಮಗೆ ಗೊತ್ತಾಗೋದು ಮಹಾಲಿಂಗೇಶ್ವರ ದೇವರ ಆಶೀರ್ವಾದ ಇದಕ್ಕೆ ಇದೆ, ಅನುಗ್ರಹ ಇದೆ ಇದಕ್ಕೆ. ಆನಂತರ ಸರ್ಕಾರದಿಂದ ಸುಮಾರು 11 ಕೋಟಿ ರೂಪಾಯಿ ಅನುದಾನವನ್ನು ನಾವು ತಂದಿದ್ದೀವಿ ಈ ದೇವಸ್ಥಾನಕ್ಕೆ. ಕೆರೆಗೆ 3 ಕೋಟಿ 25 ಲಕ್ಷ, ಕೆರೆಯ ಸುತ್ತಮುತ್ತಕ್ಕೆ 2 ಕೋಟಿ 75 ಲಕ್ಷ, ಈ ಭಾಗದ ರಸ್ತೆಗೆ 3 ಕೋಟಿ ರೂಪಾಯಿ, ತಡೆಗೋಡೆಗೆ 2 ಕೋಟಿ ರೂಪಾಯಿ, ಆನಂತರ ಇದು ಎಲ್ಲ ಸೇರಿ 11 ಕೋಟಿ ರೂಪಾಯಿಗಳ ಸರ್ಕಾರದಿಂದ ಇವಾಗಲೇ ಸ್ಯಾಂಕ್ಷನ್ ಆಗಿರುವಂಥ 11 ಕೋಟಿ ರೂಪಾಯಿಗಳ ಅನುದಾನ ಬಂದಿದೆ. ಈಗಲೇ 24.75 ಕೋಟಿ ರೂಪಾಯಿಗಳ ಅನುದಾನ ಈಗಾಗಲೇ ನಮಗೆ ವಾಗ್ದಾನಗಳು ಆಗಿದೆ, ಮಂಜೂರಾತಿ ಕೂಡ ಕೆಲವು ಆಗಿದೆ. ಅದರಿಂದ ನಮ್ಮದು 60 ಕೋಟಿ ರೂಪಾಯಿಯ ನಮ್ಮದು ಆಲೋಚನೆಗಳು 30 ಕೋಟಿವರೆಗೆ ಆಗಿದೆ. ಇನ್ನು 30 ಕೋಟಿ ರೂಪಾಯಿಗಳು ಬೇರೆ ಬೇರೆ ನಾವು ಸಂಗ್ರಹಣೆ ಮಾಡೋ ಹೊರ ದೇಶಗಳಲ್ಲಿ, ರಾಜ್ಯದ ಬೇರೆ ಬೇರೆ ರಾಜ್ಯದ ಹೊರಗಡೆ ಕೂಡ ಆರ್ಥಿಕ ಸಮಿತಿ ಮಾಡಿ ಅದರಲ್ಲಿ ಅದಕ್ಕೆ ವಾಗ್ದಾನವನ್ನು ತಗೊಳ್ಳುವಂಥದ್ದು, ಹಣವನ್ನು ಕ್ರೋಢೀಕರಣ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇವತ್ತು ಒಂದು ಕಾಂಪ್ಲೆಕ್ಸ್ ಮಾಡಬೇಕು ಅಂತ ನಮ್ಮ ಏನು 1 ಎಕರೆ ಜಾಗ ಆ ಭಾಗದಲ್ಲಿ ನಮ್ಮ KSRTC ಹತ್ರ ಪಕ್ಕ ಇದೆ. ಅದರಲ್ಲಿ ಸುಮಾರು 25 ಕೋಟಿ ರೂಪಾಯಿಯಲ್ಲಿ ಒಂದು ಬಿಲ್ಡಿಂಗನ್ನು ನಿರ್ಮಾಣ ಮಾಡಿ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೆ ಪ್ರತಿ ತಿಂಗಳಿಗೆ 20ರಿಂದ 25 ಲಕ್ಷ ರೂಪಾಯಿ ರೆಂಟ್ ಬರಬೇಕು. ಇದರಿಂದ ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು. ಇದನ್ನು ಟೂರಿಸಮ್ ಆಗಿ ಕನ್ವರ್ಟ್ ಮಾಡಬೇಕು. ಇವತ್ತು ಮಾಸ್ಟರ್ ಪ್ಲಾನನ್ನು ನೋಡಿದರೆ ವ್ಯವಸ್ಥಿತರಾಗಿ ಅಲ್ಲಿ ಬಂದವರು, ಇಡೀ ನಮ್ಮ ಮಂಗಳೂರಿಗೆ ಬಂದವರು ಕೂಡ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ನೋಡಲಿಕ್ಕೆ ಬರಬೇಕು. ಆ ರೀತಿಯ ಕಲ್ಪನೆಗಳನ್ನು ಇಟ್ಕೊಂಡು ಮಾಸ್ಟರ್ ಪ್ಲಾನನ್ನು ಮಾಡಿದ್ದೀವಿ. ಟೂರಿಸಮ್ ಆಗಿ ಪರಿವರ್ತಿಸ್ತವೆ, ಭಕ್ತಾದಿಗಳಾಗಿ, ಹಿಂದೂ ಧರ್ಮದ ಅಭಿವೃದ್ಧಿಗಾಗಿ ಕೂಡ ಏನು ಹಿಂದೂ ಧರ್ಮಕ್ಕೆ ಕೊಡುಗಡೆ ಕೊಡಬೇಕಾ ಅದನ್ನು ಅಶೋಕ್ ರೈ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಹಿಂದೂ ಧರ್ಮಕ್ಕೆ ಏನು ಕೊಡುಗೆ ಅಂತ ಈ ಪುತ್ತೂರಿನ ಜನತೆಗೆ ಈ ದೇವಸ್ಥಾನ ಅಭಿವೃದ್ಧಿ ಮಾಡುವ ಮುಖಾಂತರ, ಈ ಉಪ್ಪಿನಂಗಡಿಯ ಸಹಸ್ರಲಿಂಗೇಶ್ವರ ದೇವಸ್ಥಾನ ಅಭಿವೃದ್ಧಿ ಮಾಡುವ ಮುಖಾಂತರ ಅದನ್ನು ತೋರಿಸಿಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇದರಿಂದ ಪುತ್ತೂರಿನ ಅಭಿವೃದ್ಧಿ, ಒಳ್ಳೆಯ ಅಭಿವೃದ್ಧಿಯನ್ನು ಕಾಣುವಂಥ ಕೆಲಸಗಳಾಗ್ತದೆ. ಇವತ್ತು ಅತ್ಯಂತ ಸಂತೋಷ ಆಗ್ತಿದೆ. ಯಾಕಂತೇಳಿದ್ರೆ 13.75 ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಇದು ದೊಡ್ಡ ಒಂದು ಹಣ ನಮಗೆ ಇವತ್ತು ಸಂಗ್ರಹ ಆದಾಗೆ ಆಗಿದೆ. ಅದರಿಂದ ಶ್ರೀ ಮಹಾಲಿಂಗೇಶ್ವರ ದೇವರ ಜೀರ್ಣೋದ್ಧಾರ ಕೆಲಸ ಯಶಸ್ವಿಯಿಂದ ಮುಂದಿನ 15-20 ದಿವಸದಲ್ಲಿ ಶಿಲಾನ್ಯಾಸವನ್ನು ಆರಂಭ ಮಾಡ್ತೇವೆ, ಕಾಮಗಾರಿಯನ್ನು ಆರಂಭ ಮಾಡ್ತೇವೆ. ಈಗ ಒಂದು ಎರಡು ಸಮಿತಿಗಳನ್ನು ನಾವು, ಅಂದರೆ ಬಿಲ್ಡಿಂಗ್ ಸಮಿತಿ ಅದು ಈಗಲೇ ಆರಂಭ ಆಗಬೇಕು, ಆನಂತರ ಕಾಮಗಾರಿ ಉಸ್ತುವಾರಿ, ವರ್ಕಿಂಗ್ ಪ್ರೆಸಿಡೆಂಟ್ ಇಂಥದ್ದನ್ನೆಲ್ಲ ಮಾಡಿದ್ದೀವಿ. ಮತ್ತು ಮಾಧ್ಯಮ ಸಮಿತಿಯನ್ನು ಮಾಡಿದ್ದೀವಿ. ಆನಂತರ ಆರ್ಥಿಕ ಸಮಿತಿ ಅಂದರೆ ನಮ್ಮ ಈ ಭಾಗದ ಒಳಗೆ ಮತ್ತು ದೇಶದ ರಾಜ್ಯದ ಹೊರಗಡೆ ಇದನ್ನೆಲ್ಲ ಮಾಡಿದ್ದೀವಿ. ಮುಂದಿನ ದಿವಸದಲ್ಲಿ ಬೇರೆ ಬೇರೆ ಸಮಿತಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ.
ಬ್ರಹ್ಮಕಲಶ ಯಾವಾಗ?
ಮಾಸ್ಟರ್ ಪ್ಲಾನ್ ನಾವು ಅಪ್ರೂವಲ್ ಮಾಡಿ ಒಮ್ಮೆ ಧಾರ್ಮಿಕ ದತ್ತಿ ಇಲಾಖೆಯಿಂದ ಅಪ್ರೂವಲ್ ತಗೊಂಡಿದ್ವಿ. ಕಾನೂನಾತ್ಮಕವಾಗಿ ಅಂಕಿತವನ್ನು ಹಾಕುವಂಥ ಕೆಲಸ ಆಗ್ತದೆ, ಅದು ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಒಟ್ಟು 65 ಕೋಟಿ.
60 ಕೋಟಿ.
60 ಕೋಟಿ. ಅದರಲ್ಲಿ 17.5
13.75 ಕೋಟಿ ರೂಪಾಯಿ ಇವತ್ತು ವಾಗ್ದಾನ ಆಗಿದೆ. 11 ಕೋಟಿ ರೂಪಾಯಿ ಸರ್ಕಾರದಿಂದ ಮಂಜೂರು ಆಗಿದೆ.
ಉಳಿದದ್ದು?
ಉಳಿದದ್ದು ಇನ್ನು ನಾವು ಮಾಡಬೇಕು. ದೇಶದಲ್ಲಿ, ಹೊರದೇಶದಲ್ಲಿ, ರಾಜ್ಯದಲ್ಲಿ ಭಕ್ತಾದಿಗಳು ಎಲ್ಲರೂ ಅವರವರು ಏನು ಕಾಣಿಕೆಯನ್ನು ಕೊಡಬೇಕು. ಇದು ಒಬ್ಬರದಂತ ಆಗ್ತದಲ್ಲ, ಇಡೀ ನಮ್ಮ ಎಲ್ಲರದ್ದು ಸೇರಿ ಈ ದೇವಸ್ಥಾನ, ಎಲ್ರಿಗೂ ಇದರಲ್ಲಿ ಹಕ್ಕಿದೆ. ಎಲ್ಲರ ಗ್ರಾಮ ಗ್ರಾಮ ಸಮಿತಿಯನ್ನು ಮಾಡಿದ್ವಿ. ಆ ಮುಖಾಂತರ ಅವರ ದೇಣಿಗೆಯನ್ನು ಕಲೆಕ್ಟ್ ಮಾಡುವಂಥ ಕೆಲಸ.
ಒಟ್ಟು ಅಭಿವೃದ್ಧಿಯಲ್ಲಿ ಈಗ ದೇವಸ್ಥಾನದ ನಾಗನ ಗುಡಿ, ಅಯ್ಯಪ್ಪನ ಗುಡಿ.
ನಾಗನ ಗುಡಿ ಶಿಫ್ಟ್ ಆಗ್ತದೆ, ಅಯ್ಯಪ್ಪ ಗುಡಿ ಶಿಫ್ಟ್ ಆಗ್ತದೆ. ಇನ್ನೊಂದು ಭಕ್ತರ ಸಭೆ ಕರಿತೀವಿ, ಅದರಲ್ಲಿ ಭಕ್ತರ ಮತ್ತೆ ಪ್ರಶ್ನೆಯನ್ನು ಇಡುವಂಥ ಕೆಲಸವನ್ನು ಮಾಡ್ತೀವಿ. ಈಗ ಮೇನ್ ದೇವರಿಗೆ ಇರುವಂಥದ್ದು ಇದೆಲ್ಲ ಅಭಿವೃದ್ಧಿ ಆಗಬೇಕಿದ್ರೆ ಎದುರುಗಡೆ ಹಾಲನ್ನು ತೆಗಿಬೇಕು. ಇದಕ್ಕೆಲ್ಲ ಬಂಧಕ ಇರುವಂಥದ್ದು ಏನಂತ ಹೇಳಿದ್ರೆ ಎದುರುಗಡೆ ಇರುವಂಥ ಒಂದು ಹಾಲ್. ನಮಗೆ ನೋವಿದೆ, ಹಾಲನ್ನು ತೆಗಿಬಾರ್ದು, ಇಷ್ಟು ಜನ ಕಷ್ಟದಲ್ಲಿ ಕಟ್ಟಿದ್ದಾರೆ, ದುಡ್ಡು ಹಾಕಿದೆ, 7-8 ಕೋಟಿ ರೂಪಾಯಿ ದುಡ್ಡು ಹಾಕಿದ್ದಾರೆ ಅಂತ ನಮಗೆ ನೋವಿದೆ. ಆದರೆ ಮಹಾಲಿಂಗೇಶ್ವರನ ಇಚ್ಛೆ ಏನಿದೆ, ಇಷ್ಟಾರ್ಥ ಏನಿದೆ, ಅದನ್ನು ನಾವು ಮಾಡುವಂಥ ಕೆಲಸ ಆಗಬೇಕು. ಇದಕ್ಕೆಲ್ಲ ಬಂಧಕ ಆಗಿರುವಂಥದ್ದು ಅದು, ಅದನ್ನು ತೆಗೆಯುವಂಥ ಕೆಲಸ ಆಗಬೇಕು. ಸಾರ್ವಜನಿಕರ ಸಭೆಯನ್ನು ಕರೆದು ಅದನ್ನು ಡಿಸಿಷನ್ ಮಾಡುವಂಥ ಕೆಲಸವನ್ನು ಮಾಡಬೇಕು.
ಮಹಾಲಿಂಗೇಶ್ವರ ದೇವಸ್ಥಾನ ಪುತ್ತೂರು ಇದರ ಜೀರ್ಣೋದ್ಧಾರದ ಪ್ರಥಮ ಸಭೆಯಲ್ಲಿ ನಾವು ಇವತ್ತು ಎಲ್ಲ ಸೇರಿದ್ದೇವೆ. ಈ ಭಾಗದ ಶಾಸಕರು, ನನ್ನ ಆತ್ಮೀಯ ಮಿತ್ರರು ಅಶೋಕ್ ರೈ ಅವರ ಆಹ್ವಾನದ ಮೇರೆಗೆ ನಾನು ಈ ಜೀರ್ಣೋದ್ಧಾರ ಸಮಿತಿಯ ಗೌರವಾಧ್ಯಕ್ಷನಾಗಿ ಈ ಭಾಗದ ಎಲ್ಲ ಹಿರಿಯರು, ಭಕ್ತರು ಎಲ್ಲ ಸೇರಿ ನನ್ನನ್ನು ಗೌರವಾಧ್ಯಕ್ಷನಾಗಿ ಒಪ್ಪಿಕೊಳ್ಬೇಕು ಅಂತ ಹೇಳುವ ಒಂದು ಕರೆಗೆ ನಾನು ಹೋಗ್ಬಿಟ್ಟು ಇವತ್ತು ಇಲ್ಲಿ ಗೌರವಾಧ್ಯಕ್ಷನಾಗಿ ನಾನು ಮಾತಾಡ್ತಾ ಇದ್ದೇನೆ. ಇದು ಈ ಜೀರ್ಣೋದ್ಧಾರದ ಸುಮಾರು 32 ಎಕರೆ ದೇವಸ್ಥಾನದ ಜಾಗ ಸೇರಿ ವಿಶಾಲವಾದ ಈ ಜಾಗದಲ್ಲಿ ಒಂದು ಒಳ್ಳೆಯ ಮಾಸ್ಟರ್ ಪ್ಲಾನ್ ಅನ್ನು ತಯಾರಿಸಲಾಗಿದೆ. ಆ ಮಾಸ್ಟರ್ ಪ್ಲಾನ್ ಅನ್ನು ಬೆಂಗಳೂರಿನ ಆರ್ಕಿಟೆಕ್ಟ್ ಅನೂಪ್ ನಾಯಕ್ ಅವರು ಬಂದು ಈಗಾಗಲೇ ಪ್ರೆಸೆಂಟೇಷನ್ ಮಾಡಿದ್ದಾರೆ. ಒಳ್ಳೆಯ ರೀತಿಯ ಒಂದು ಮಾಸ್ಟರ್ ಪ್ಲಾನ್ ಆಗಿದೆ. ಅದರಲ್ಲಿ ಉದ್ಯಾನವನ, ಪುಷ್ಕರಣಿ, ಹಾಗೆ ದೇವಸ್ಥಾನಕ್ಕೆ ಬೇಕಾದಂಥ ಎಲ್ಲ ವಸ್ತುಗಳು, ಸಾಮಗ್ರಿಗಳು, ಒಂದು ಮಾರುಕಟ್ಟೆ, ಬಜಾರ್ ಕೂಡ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಒಳ್ಳೆಯ ರೀತಿಯಲ್ಲಿ ಉದ್ಯಾನವನ, ಹೂವು, ಹಣ್ಣು ಹಂಪಲು ಎಲ್ಲವನ್ನು ಒಂದು ಅರ್ಥಪೂರ್ಣವಾಗಿ ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಇಲ್ಲಿ ಸೇರಿದವರು ಸುಮಾರು ಒಂದು 50 ಜನ ಈ ಭಾಗದ ಹಿರಿಯರು ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಇದು ಒಂದು 2 ವರ್ಷದಲ್ಲಿ ಈ ಕಾರ್ಯಕ್ರಮ ಪೂರ್ಣಗೊಳ್ಳಲಿದೆ. ಇದಕ್ಕೆ ನಾವೆಲ್ಲರೂ ಸಹಕರಿಸಿ ಆದಷ್ಟು ಬೇಗ ಇದನ್ನು ಮಹಾಲಿಂಗೇಶ್ವರ ದೇವರು ಮತ್ತು ಮಹಾಗಣಪತಿ ದೇವರ ಅನುಗ್ರಹದೊಂದಿಗೆ ಬೇಗ ಮಾಡೋಣ ಅಂತ ಹೇಳಿ ಮತ್ತೆ ದೇವರಲ್ಲೇ ಪ್ರಾರ್ಥಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಈಗಾಗಲೇ ನಾವು ಜೀರ್ಣೋದ್ಧಾರದ ಬಗ್ಗೆ ಒಂದು ಮೀಟಿಂಗ್ ಮಾಡಿ ಅದರಲ್ಲಿ ಎಲ್ಲ ಪದಾಧಿಕಾರಿಗಳ ನೇಮಕ ಆಗಿದೆ. ಅದರಲ್ಲಿ ನನ್ನನ್ನು ಸಹ ಇದರಲ್ಲಿ ಸೇರಿಸಿ ಗೌರವಾಧ್ಯಕ್ಷರಾಗಿ ಮಾಡಿದ್ದಾರೆ.
ನಾನು ಮೊದಲಿಂದಲೇ ದೈವ ದೇವಸ್ಥಾನಗಳ ಹಲವಾರು ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಂಡು ಬಂದಂಥ ವ್ಯಕ್ತಿ. ಅದು ಕಾಸರಗೋಡು ಜಿಲ್ಲೆ ಆಗಲಿ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿವರೆಗೆ ಎಲ್ಲ ತುಳುನಾಡಿನ ಎಲ್ಲ ಪ್ರದೇಶಗಳಲ್ಲಿ ಇರುವ ದೈವ ದೇವಸ್ಥಾನದಲ್ಲಿ ಒಂದಲ್ಲ ಒಂದು ರೀತಿ ನಾನು ತೊಡಗಿಸಿಕೊಂಡು ಬಂದವ. ಅಲ್ಲಿಂದಾದಂತಹ ಸಹಕಾರ, ಆರ್ಥಿಕ ಸಹಕಾರ ಮತ್ತು ಎಲ್ಲ ರೀತಿಯ ಸಹಕಾರ ಮಾಡಿದವರು. ಈಗ ವಿಶೇಷವಾಗಿ ಈ ಪುತ್ತೂರಿನ ವಲಯದಲ್ಲಿ, ಪುತ್ತೂರಿನಲ್ಲಿ ಈ ಮಹಾಲಿಂಗೇಶ್ವರ ದೇವಸ್ಥಾನ ಅಂದರೆ ಅತಿ ಪ್ರಾಚೀನ ಮತ್ತು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಬಹಳಷ್ಟು ಮಂದಿ ಭಕ್ತರು ಬರುವಂತಹ ಒಂದು ಕ್ಷೇತ್ರ. ನಾವು ಹಿಂದಿಯಲ್ಲಿ ಹೇಳ್ತೇವೆ, ದೇವೋಕ ದೇವ ಮಹಾದೇವ, ದೇವರ ದೇವರು ಮಹಾದೇವರು ಶಿವ. ನಾನು ಶಿವನ ಆರಾಧಕ, ದೇವಿ ಆರಾಧಕ ಆಗಿರುವಾಗ ಅಂತಹ ಒಂದು ಅವಕಾಶ ನನಗೆ ಅವರೇ ಕಲ್ಪಿಸಿದ್ದಂತ ಹೇಳ್ತೇನೆ ನಾನು. ವಿಶೇಷವಾಗಿ ಮಹಾಲಿಂಗೇಶ್ವರ ದೇವಸ್ಥಾನದ ಸಾನ್ನಿಧ್ಯ, ದೇವಿಯ ಸಾನ್ನಿಧ್ಯ, ಮಹಾಗಣಪತಿ, ಇದು ನಮ್ಮ ಮಧೂರು ಕ್ಷೇತ್ರದಲ್ಲಿ ನಾನು ಮೊದಲೇ ಇತ್ತೀಚೆಗೆ ಕೆಲವು ತಿಂಗಳ ಹಿಂದೆ ಬಹಳ ಅದ್ಧೂರಿಯಾಗಿ ಒಳ್ಳೆ ರೀತಿಯಲ್ಲಿ ಸುವ್ಯವಸ್ಥಿತವಾಗಿ ಒಂದು ಜೀರ್ಣೋದ್ಧಾರ ಕೆಲಸವನ್ನು ಕಂಪ್ಲೀಟ್ ಮಾಡಿ ಅದರ ಇದು ಮಾಡಿದ್ದೇವೆ, ಕಂಪ್ಲೀಟ್ ಮಾಡಿದ್ದೇವೆ. ಮತ್ತು ಬ್ರಹ್ಮಕಲಶೋತ್ಸವವನ್ನು ಮಾಡಿದ್ದೇವೆ. ಅದು ಒಂದು ನನಗೆ ಭಾಗ್ಯ ಒದಗಿ ಬಂದದ್ದು. ಅದೇ ರೀತಿ ಈಗ ಹೊಸದಾಗಿ ಇಲ್ಲಿ ಅದೇ ಸಾನ್ನಿಧ್ಯ ಇರುವಂತಹ ದೇವರ ಸಾನ್ನಿಧ್ಯ ಇರುವಂತಹ ಬಹಳ ಪ್ರಾಮುಖ್ಯವಾದಂತಹ ಮಹಾಲಿಂಗೇಶ್ವರ ದೇವಸ್ಥಾನದ ಮುಂದಿನ ಬರುವ ಕೆಲಸ ಕಾರ್ಯಗಳಲ್ಲಿ ನನ್ನನ್ನು ತೊಡಗಿಸಿಕೊಳ್ಳುವ, ನನ್ನಿಂದಾಗುವಂಥ ಸಹಕಾರ ಮಾಡುವಂಥ ಯೋಗ ನನಗೆ ಈಗಾಗಲೇ ಬಂದು ಒದಗಿದೆ. ಅದಕ್ಕೆ ನಾನು ಇಲ್ಲಿಯ ಎಲ್ಲ ತಂಡ, ನಮ್ಮ ಆಡಳಿತ ಮಂಡಳಿ, ಅದರಲ್ಲೂ ಮುಖ್ಯವಾಗಿ ಅಶೋಕ್ ಶೆಟ್ಟಿ, ಅಶೋಕ್ ರೈ ಅವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಅಶೋಕ್ ರೈ ಅವರ ನಾನು ಈಗಾಗಲೇ ಹೇಳಿದ್ದೇನೆ, ಡೈನಮಿಕ್ ಲೀಡರ್ಶಿಪ್ಪಲ್ಲಿ ನಾನು ಪ್ರಕಾಶಣ್ಣ ಎಲ್ಲ ಸೇರಿ ಒಳ್ಳೆಯ ಒಂದು ತಂಡ, ಈಗಾಗಲೇ ಒಂದು ದೊಡ್ಡ ತಂಡ ಇಲ್ಲಿ ಮೊದಲೇ ಇದೆ. ಆ ತಂಡವನ್ನು ನೋಡಿ ನನಗೆ ನನ್ನ ಅನಿಸಿಕೆ ಏನಂದರೆ, ಈ ಕೆಲಸ ಕಾರ್ಯಗಳು ದೊಡ್ಡ ಕೋಟಿಗಟ್ಟಲೆ ಇನ್ವೆಸ್ಟ್ಮೆಂಟ್ ಇರುವಂತಹ ದೊಡ್ಡ ಕಾರ್ಯ ಆದರೂ ಅದೇನು ಕಷ್ಟ ಆಗಲಿಕ್ಕಿಲ್ಲ. ಒಂದು 10 ನಿಮಿಷದಲ್ಲಿ ಅಶೋಕಣ್ಣ ಒಂದು 13.75 ಕೋಟಿಯ ವಾಗ್ದಾನವನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ ಇವತ್ತಿನ ಈ ಸಭೆಯಲ್ಲಿ. ಹಾಗಾಗಿ ನಾವು ನಮಗೇನು ಇದರಲ್ಲಿ ಈ ತಂಡದಲ್ಲಿ ಸೇರಿ ಇದನ್ನು ಸಕ್ಸಸ್ಫುಲ್ ಮಾಡುವಂಥದ್ರಲ್ಲಿ ನಮಗೇನು ಸಂದೇಹ ಇಲ್ಲ. ಮತ್ತು ದೇವರ ಕೃಪೆ ಇದೆ.
ಸಮಿತಿಯ ಸದಸ್ಯರಾದ ಕೂಡ ಧನ್ಯವಾದ.
ಪುತ್ತೂರಿನ ಜನಪ್ರಿಯ ಶಾಸಕರಾದ ಶ್ರೀಯುತ ಅಶೋಕ್ ಕುಮಾರ್ ರೈ ಅವರ ನೇತೃತ್ವದಲ್ಲಿ ಇವತ್ತು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಪ್ರಥಮ ಸಭೆಯು ಅತ್ಯಂತ ವ್ಯವಸ್ಥಿತವಾಗಿ ನಡೆಯಿತು. ಇವತ್ತು ಮಹಾಲಿಂಗೇಶ್ವರ ದೇವರ ಟೋಟಲ್ ಸ್ಟ್ರಕ್ಚರ್ ನಮ್ಮದು ನಿಜವಾದ ಪ್ರಾಪರ್ ನೀಲನಕ್ಷೆಯಲ್ಲಿ ಸುವ್ಯವಸ್ಥಿತವಾಗಿ ನಡೆಯಲಿದೆ. ಇವತ್ತಿನ ಈ ಒಂದು ಕಾರ್ಯಕ್ರಮವು ವ್ಯವಸ್ಥಿತವಾದ ಒಂದು ಉದ್ಯಾನವನ ಇರ್ಬೋದು, ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಎಲ್ಲ ವ್ಯವಸ್ಥೆಗಳು ಒಳಗೊಂಡಿರುತ್ತವೆ. ಈ ಒಂದು ವ್ಯವಸ್ಥೆಯು 2 ವರ್ಷದಲ್ಲಿ ಸಂಪೂರ್ಣ, 2 ವರ್ಷ ಸಂಪೂರ್ಣ ಆಗಲಿದೆ. ಅದಾಗುವಾಗ ಇನ್ನು ಮುಂದಿನ 5 ಶತಮಾನವರೆಗೆ ಈ ಸ್ಟ್ರಕ್ಚರ್ ಉಳಿಲಿದೆ. ಆ ರೀತಿಯ ಒಂದು ಯೋಜನೆ ಇದೆ. ಇದೊಂದು ಅದ್ಭುತವಾಗಿ ಪುತ್ತೂರಿನ ಒಂದು ಮಹಾಲಿಂಗೇಶ್ವರ ದೇವರ ಅಭಿವೃದ್ಧಿ ಕಾರ್ಯ ಆಗಲಿದೆ. ಇದಕ್ಕೆಲ್ಲ ಊರಿನವರು, ಪರ ಊರಿನವರ ಸಹಕಾರ ಕೊಡಬೇಕು ಅಂತ ಹೇಳಿ ನನ್ನ ಶುಭ ಹಾರೈಕೆ.
ಮಹತೋಬಾರ ಶ್ರೀ ಮಹಾಲಿಂಗೇಶ್ವರನ ಸ್ಮರಿಸುತ್ತಾ ಇವತ್ತು 12 ವರ್ಷಗಳ ನಂತರ ಜೀರ್ಣೋದ್ಧಾರ ಪುನರಾರಂಭ ಆಗ್ತದೆ, ಅಭಿವೃದ್ಧಿ ಪುನರಾರಂಭ ಆಗ್ತದೆ. ಹಿಂದಿನ ಜೀರ್ಣೋದ್ಧಾರ ಬಹಳ ಅದ್ಭುತವಾಗಿ ನಮ್ಮ ಏನು ಆರಾಧನಾ ಕ್ಷೇತ್ರ ಇದೆ, ಆರಾಧನಾ ಸ್ಥಳ ಇದೆ, ಅದರದ್ದಾಗಿದೆ. ಸುತ್ತಮುತ್ತಲಿನ ದೇವಸ್ಥಾನದ ಏನು ಪ್ರಾಂಗಣ ಇದೆ, ದೇವಸ್ಥಾನದ ವಠಾರ ಇದೆ, ಅದರ ಅಭಿವೃದ್ಧಿಯನ್ನು ಈಗ ಮಾಡಬೇಕಾಗಿದೆ. ಶ್ರೀದೇವರ ಪ್ರೇರಣೆಯಂತೆ, ಶ್ರೀದೇವರ ಸಂಕಲ್ಪದಂತೆ ಈ ಒಂದು ಕಾರ್ಯ ನಡೀತಾ ಇದೆ. ನಮಗೆಲ್ಲ ಗೊತ್ತಿರುವಂತೆ ಸುಮಾರು 3 ವರ್ಷದಿಂದ ಈ ಒಂದು ಮಾಸ್ಟರ್ ಪ್ಲಾನ್ ನಮ್ಮ ಸಮಿತಿಯ ಸಂದರ್ಭದಿಂದ ಪ್ರಾರಂಭಗೊಂಡು ಅದನ್ನು ಈ ಸಮಿತಿ ಮುಂದುವರಿಸ್ತಾ, ವಿಶೇಷವಾಗಿ ನಮ್ಮ ಶಾಸಕರಾದ ಅಶೋಕ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹಿಂದೆ ಸಂಜೀವ ಮಠದವರು ನಮಗೆ ಪೂರ್ಣ ಒಂದು ಸಹಕಾರ ಕೊಟ್ಟು ಈ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡುವ ಸಂದರ್ಭದಲ್ಲಿ ಸಹಕಾರ ನೀಡಿದರು. ಇವತ್ತು ಶಾಸಕರ ನೇತೃತ್ವದಲ್ಲಿ, ಅಶೋಕ್ ಕುಮಾರ್ ಅವರ ನೇತೃತ್ವದಲ್ಲಿ ಆದಂತಹ ಈ ಸಭೆ ಅತ್ಯಂತ ಒಂದು ಯಶಸ್ವಿಯಾಗಿ ನಡೀತಾ ಇದೆ. ದೇವಸ್ಥಾನಕ್ಕೆ ನಮ್ಮ ಪುತ್ತೂರಿಗೆ ಇತಿಹಾಸ 900 ವರ್ಷಗಳ ಇತಿಹಾಸ. ಇಲ್ಲಿ ನಾವೆಲ್ಲ ತೃಣ ಸಮಾನರು. ಮಹಾಲಿಂಗೇಶ್ವರನ ಸಂಕಲ್ಪ ಏನಿದೆ ಅದನ್ನ ನಾವು ಮುಂದೆ ಇಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸಬೇಕಾಗಿದೆ. ಈ ಒಂದು ಮಾಸ್ಟರ್ ಪ್ಲಾನ್ ಏನಿದೆ, ಇದಕ್ಕೆ ಏನು ಹಿಂದೆ ಮುಂದೆ ಇದಕ್ಕೆ ಏನಾದ್ರು ಬೇಕಾದನ್ನ ಸಾರ್ವಜನಿಕರು ಮುಕ್ತವಾಗಿ ಬಂದು ಹೇಳಬೇಕು. ಅದನ್ನ ನಾವು ಮುಂದಿನ ದಿವಸಗಳಲ್ಲಿ ಚರ್ಚಿಸಿದ್ದೇವೆ ಅಂತ ಹೇಳುವಂಥದ್ದನ್ನು ಅಧ್ಯಕ್ಷರ ಪರವಾಗಿ ನಾನಿಲ್ಲಿ ಹೇಳ್ತಾ ಇದ್ದೇನೆ. ತಮ್ಮೆಲ್ಲರ ಹಾಗೂ ಮಾಧ್ಯಮ ಮಿತ್ರ ಎಲ್ಲರ ಸಹಕಾರವನ್ನ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ.
ಮತ್ತು ಇವತ್ತು ನಿರ್ಣಯಗೊಂಡಂತೆ ದೇವಸ್ಥಾನದ ಪರಿಸರದ ಅಭಿವೃದ್ಧಿ ಬೃಹತ್ ಯೋಜನೆ, 60 ಕೋಟಿಗಳ ಯೋಜನೆ. ದೇವಸ್ಥಾನದ ಅಭಿವೃದ್ಧಿ ಈ ಹಿಂದೆ ಆಗಿತ್ತು, ಇವತ್ತು ಪರಿಸರದ ಅಭಿವೃದ್ಧಿ ಕೂಡ ಆಗುವಂಥದ್ದು ನಮಗೆ ಅದರಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಕ್ಕಿದಂಥದ್ದು ನಮ್ಮೆಲ್ಲರ ಸುಯೋಗ ಅಂತ ನಾನು ಭಾವಿಸ್ತೇನೆ. ಈ ಇವತ್ತಿನ ಸಭೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಇದರ ಇವತ್ತಿನ ಸಭೆಯ ಒಂದು ನಡೆದ ನಡವಳಿಕೆಗಳನ್ನು ನೋಡುವಾಗ ಈ ಕಾರ್ಯ ಮುಂದಿನ 2 ವರ್ಷಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಆಗ್ಲಿಕ್ಕಿದೆ ಅಂತ ಹೇಳುವ ಭರವಸೆ ಮೂಡಿದೆ ಎಲ್ಲರಲ್ಲಿ ಕೂಡ. ಇದಕ್ಕೆ ಅಶೋಕ್ ಕುಮಾರ್ ರೈ ಅವರು, ನಮ್ಮ MLA ಅವರು ನೇತೃತ್ವ ವಹಿಸಿದ್ದಾರೆ. ಇದು ಖಂಡಿತವಾಗಿಯೂ ಎಲ್ಲರ ಸಹಕಾರದೊಂದಿಗೆ, ಯಾಕೆಂದ್ರೆ ಇದೊಂದು ಕೇವಲ 10-20 ಜನ ಸಭೆ ಮಾಡಿ ಮುಗಿಸುವಂತ ಕೆಲಸ ಅಲ್ಲ. ಊರ ಪರವೂರ ಎಲ್ಲ ಮಹಾಲಿಂಗೇಶ್ವರನ ಭಕ್ತಾದಿಗಳು, ಒಬ್ರು ನಮ್ಮ ಗೌರವಾಧ್ಯಕ್ಷರು ಹೇಳಿದಾಗೆ ಪ್ರತಿ ಮನೆಯಿಂದ ಕನಿಷ್ಠ 1,000 ಆದರೂ ಬರಬೇಕು. ಹಾಗಿದ್ದಾಗಲೇ ಈ ಕೆಲಸಕ್ಕೆ ಒಂದು ಸಂಪೂರ್ಣ ಅರ್ಥಪೂರ್ಣವಾಗುವಂಥದ್ದು. ಆ ರೀತಿ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನೆರವೇರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸ್ತಾ ಇದ್ದೇನೆ.